ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಹೇಮಲತಾ ಕುಮಾರಸ್ವಾಮಿ.
ತಮ್ಮ ಯಜಮಾನ್ರ ಹೆಸರು?
ಆ, ಕುಮಾರಸ್ವಾಮಿ.
ತಾವು ಮೈಸೂರು ಅರಮನೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಫಲಪುಷ್ಪ ಪ್ರದರ್ಶನ ಏರ್ಪಾಡು ಮಾಡಿದ್ದಾರೆ. ಅದರ ಪ್ರಯುಕ್ತವಾಗಿ ಗೊಂಬೆ ಪ್ರದರ್ಶನ ಮಾಡಿದಿರಿ. ಈ ಗೊಂಬೆ ಪ್ರದರ್ಶನ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ, ಇದರ ಉದ್ದೇಶ ಏನು, ದಯಮಾಡಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ನಮ್ಮ ಮನೆ ರ- ಎರಡನೇ ರಾಮಚಂದ್ರ ಅಗ್ರಹಾರದಲ್ಲಿ ನಮ್ಮ ಮನೆ ಇದೆ. ನಾವು ಮದುವೆ ಆಗಿ ಬಂದಾಗಿಂದಲೂ ಕೂಡ ನಾವು ಈ ಬೊಂಬೆ ಕೂರಿಸುವಂತಹ ಒಂದು ಕಲೆಯನ್ನು, ಹವ್ಯಾಸನ ರೂಢಿಸ್ಕೊಂಡಿದ್ದೀವಿ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದಲೂ ಕೂಡ ಈ ಕಲೆನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಇದೇನು ಅಂತಂದರೆ, ನಮಗೆ ಮದುವೆ ಆದಾಗ ಒಂದು ಬ- ಬೊಂಬೆಗಳನ್ನ ಕೊಡ್ತಾರೆ, ರಾಜರಾಣಿ ಬೊಂಬೆ ಕೊಡ್ತಾರೆ. ನೀವು ಅದೇ ರಾಜರಾಣಿಯರಾಗಿ ಸಂತೋಷವಾಗಿ ಇರಬೇಕು ಅಂತ ಹೇಳಿ ಅನ್ನುವಂತಹ ಉದ್ದೇಶದಿಂದ, ಮತ್ತು ಅದೇನು ಅಂತಂದರೆ ದುರ್ಗಿಯ ಒಂದು ಇದು ಕೂಡ ಅದರೊಳಗೆ ಇರುತ್ತೆ ಅಂತನ್ನುವಂತಹ ಒಂದು ಶಕ್ತಿಯನ್ನು ಇದು ಮಾಡ್ತಾರೆ. ಅದನ್ನು ನಾವು ಪ್ರತಿ ವರ್ಷ ಬೊಂಬೆ ಹಬ್ಬ ದಸರಾ ತ ಟ- ಸಂದರ್ಭದಲ್ಲಿ ಬೊ- ಬೊಂಬೆಯ ಒಂದು ಇದರೊಳಗೆ ಇದು ಮಾಡಿ ಹಂತಗಳನ್ನು ಜೋಡಿಸಿ, ಅದರ ಒಂಬತ್ತು ಹಂತಗಳನ್ನು ಜೋಡಿಸಿ, ಅದ್ರ ಜೊತೆಗೆ ಬೇರೆ ಬೇರೆ ಬೊಂಬೆಗಳ ದೇವರದ್ದು ಆಗಲಿ ಎಲ್ಲ ಪ್ರತಿಯೊಂದು ಕೂಡ ಬೊಂಬೆಗಳನ್ನು ಜೋಡಿಸಿ ಅದನ್ನು ಪ್ರದರ್ಶನ ಮಾಡುವಂತಹ ಒಂದು ಕಲೆಗಳನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಮತ್ತು ಅದೇನು ಅಂದರೆ, ಇದರೊಳಗೆ ಸ- ದಸರಾ ಸಂದರ್ಭದಲ್ಲಿ ಅದರೊಳಗೆ ದುರ್ಗಿ ಆವಾಹನೆ ಆಗುತ್ತಾಳೆ ಅಂತನ್ನುವಂತಹ ಒಂದು ಆ, ಪ್ರತೀತಿ ಇದೆ. ಜೊತೆಗೆ ಇನ್ನೊಂದೇನು ಅಂದರೆ, ಎಲ್ಲರೂ ಕೂಡ ಅರಮನೆಗೆ ಹೋಗಿ ಹಿಂದೆ ಮಹಾರಾಜರನ್ನ ನೋಡುವಂತಹ ಒಂದು ಅವಕಾಶ ಇರ್ತಿರ್ಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಗಳಲ್ಲೇ ಆ ಬೊಂಬೆ, ಪಟ್ಟದ ಬೊಂಬೆಗಳನ್ನು ಇಟ್ಟು ಅದನ್ನು ಮಹಾ ಅದರಲ್ಲೇ ಮಹಾರಾಜ ರಾಣಿಯನ್ನು ಕಾಣುವಂತಹ ಒಂದು ವ- ಹವ್ಯಾಸನ ಇದು ಮಾಡ್ಕೊಂಡಿದ್ರು. ಹಾಗಾಗಿ ಬೊಂಬೆ ದಸರಾದಲ್ಲಿ ಬೊಂಬೆ ಹಬ್ಬ ಅನ್ನುವಂತಹ ಒಂದು ಇದು ಇದಕ್ಕೆ ಬಂತು. ಮೊದಲಿಂದ ಏನು ಅಂತಂದರೆ, ಈ ಬೊಂಬೆಗಳ ಜೊತೆಗೆ ನಾವು ಅದು ಬರೀ ಎರಡೇ ಬೊಂಬೆ ಇಡೋದ್ರಲ್ಲಿ ಒಂದು ಅರ್ಥ ಇರೋದಿಲ್ಲ ಅಂತ ಹೇಳಿ, ಅದ್ರ ಜೊತೆಗೆ ನಾವು ಎಲ್ಲ ರಾಮಾಯಣ, ಮಹಾಭಾರತ ಮತ್ತು ಅಷ್ಟಲಕ್ಷ್ಮಿಯರು, ನವದುರ್ಗಿಯರು, ದಶಾವತಾರ, ಈ ಎಲ್ಲ ಬೊಂಬೆಗಳನ್ನು ಕೂಡ ನಾವು ಕ್ರೋಢೀಕರಿಸಿ ಅವುಗಳನ್ನೆಲ್ಲನೂ ಕೂಡ ಅದ್ರ ಜೊತೆ ಇಟ್ಟು ಪ್ರದರ್ಶನ ಮಾಡುವಂತಹ ಒಂದು ಕಲೆ ಬೆಳೆಸ್ಕೊಂಡಿದ್ದೀವಿ. ನಾವು ಸುಮಾರು ನಮ್ಮಲ್ಲಿ ಸಾಕಷ್ಟು ಬೊಂಬೆಗಳನ್ನು ಇಟ್ಟಿದ್ದು, ಅದರೊಳಗೆ ನಾವು ಒಂಬತ್ತು ಹಂತಗಳಲ್ಲಿ ಪ್ರತಿ ವರ್ಷ ಬೊಂಬೆಗಳನ್ನು ಜೋಡಿಸ್ತಾ ಬಂದಿದ್ದೀವಿ. ಮತ್ತು ರಾಮಾಯಣ ರಾಮಾಯಣ ಮತ್ತು ಕೃಷ್ಣಾವತಾರ ಮತ್ತು ಶಿವನ ಒಂದು ಶಿವಶಕ್ತಿ ಏಕರೂಪಿಣಿ ಅಂತನ್ನುವಂತಹ ಒಂದು ಶಿವನ ಒಂದು ಇದನ್ನು ಕೂಡ ಮಾಡ್ತಾ ಬಂದಿದ್ದೀವಿ. ಮತ್ತು ಅದ್ರ ಜ- ಅದ್ರ ಜೊತೆಗೆ ಈ ಅರಮನೆಯಲ್ಲಿ ನಡೆಯುವಂತಹ ಒಂದು ದಸರಾ ಸಂದರ್ಭದಲ್ಲಿ ನಡೆಯುವ ಆ ಮೆ- ಮೆರವಣಿಗೆಗಳಿಗೆ ಸ- ಸಂಬಂಧಪಟ್ಟಂತೆ ಅರಮನೆ ದರ್ಬಾರಿನ ದೃಶ್ಯ ಮತ್ತು ಅಲ್ಲಿ ನಡೆಯುವಂತಹ ಜಟ್ಟಿ ಕಾಳಗ, ಸಂಗೀತ ಕಚೇರಿ ಇವೆಲ್ಲನೂ ತೋರಿಸಿ ಅರಮನೆಯಿಂದ ಆ, ಮೊದಲುಗೊಂಡು ಅಲ್ಲಿಂದ ಮೆರವಣಿಗೆ ಸಾಗುವ ದೃಶ್ಯ ಮತ್ತು ಅದು ಬನ್ನಿ ಮಂಟಪದಲ್ಲಿ ಪೂರ್ಣಗೊಳ್ಳುವಂತಹ ಒಂದು ದೃಶ್ಯಗಳನ್ನು ಕೂಡ ನಮ್ಮ ಒಂದು ಬೊಂಬೆಯಲ್ಲಿ ಪ್ರದರ್ಶನ ಮಾಡ್ತಾ ಬಂದಿದ್ದೀವಿ ನಾವು.
ತಾವು ಯಾವಾಗಿಂದ ಮದುವೆ ಇದ್ದಾಗಿಂದ ಗೊಂಬೆ ಕೂರಿಸ್ತಾ ಇದ್ದೀರಾ?
ಹೌದು, ಮದುವೆ ಆದಾಗಿಂದಲೂ ಕೂಡ ನಾವು ಬೊಂಬೆ ಕೂರಿಸ್ತಾ ಬಂದಿದ್ದೀವಿ.
ತಮಗೆ ಮದುವೆ ಬೇಕಾದ್ರೆ ಎಷ್ಟು ವಯಸ್ಸಾಗಿತ್ತು ಮೇಡಮ್?
ಆವಾಗೊಂದು ಮೂವತ್ತು ಮೂವತ್ತು ವರ್ಷದಲ್ಲಿ ಇದಾಗಿದ್ದು, ಅರವತ್ತೈದು ವರ್ಷ ಈಗ ನನಗೆ.
ಮೂವತ್ತು. ಈಗ ಅರವತ್ತೈದು ವರ್ಷನ ಈಗ? ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಗೊಂಬೆ ಕೂರಿಸ್ತಾ ಇದ್ದೀರಾ ಈಗ.
ವರ್ಷದಿಂದ
ಈ ಗೊಂಬೆಗಳನ್ನು ನಾವು ಎಲ್ಲಿಂದ ನೀವು ಕಲೆಕ್ಟ್ ಮಾಡ್ಕೊಂಬರ್ತೀರ ತಾವು?
ನಾವು ಎಲ್ಲಿ ಪ್ರವಾಸ ಹೋದರೂ ಕೂಡ ನಾವೇನಿದ್ರು ಕೂಡ ಬೊಂಬೆಗಳನ್ನು ತಗೊಂಡು ಬರುವಂತಹ ಒಂದು ಹವ್ಯಾಸ ಬೆಳೆಸ್ಕೊಂಡಿದ್ದೀವಿ. ತಮಿಳ್ನಾಡಿಂದ ಜಾಸ್ತಿಯಾಗಿ ನಾವು ಸಾಕಷ್ಟು ಬೊಂಬೆಗಳನ್ನು ತಮಿಳ್ನಾಡಿಂದ ತಗೊಂಡ್ಬಂದಿದ್ದೀವಿ. ಕಲ್ಕತ್ತಾ, ಪಾಂಡಿಚೇರಿ, ಎಲ್ಲ ಎಲ್ಲ ಕಡೆಗಳಿಂದ, ಕಂಚಿಯಿಂದ ಕಂಚಿಯಿಂದ ಕೂಡ, ಮತ್ತು ಡೆಲ್ಲಿಗೆ ಹೋಗಿದ್ದಾಗ ಅಲ್ಲೂ ಕೂಡ ನಾವೆಲ್ಲ ಬೊಂಬೆಗಳನ್ನು ತಗೊಂಡು ಬಂದಿದ್ದೀವಿ. ಸಾಕಷ್ಟು ತಗೊಂಡ್ಬಂದು ಈಗ ಸುಮಾರು ಬೊಂಬೆಗಳ ಒಂದು ಸಾವಿರಾರು ಬೊಂಬೆಗಳನ್ನು ಕೂಡ ನಾವು ನಮ್ಮ ಮನೆಯಲ್ಲಿ ಶೇಖರಿಸಿಟ್ಟಿದ್ದೀವಿ. ಅದನ್ನೇ ಪ್ರತಿ ವರ್ಷ ಕೂಡ ಬೊ ದಸರಾ ಸಂದರ್ಭದಲ್ಲಿ ಪ್ರದರ್ಶಿಸ್ತೀವಿ. ಸಾಕಷ್ಟು ಜನ ಬಂದು ಆ ಒಂದು ಇದನ್ನು ನೋಡಿಕೊಂಡು ತುಂಬ ಖುಷಿ ಪಡ್ತಾರೆ. ಬಟ್ ಇದೇನು ಅಂತಂದರೆ, ನಾವು ಥೀಮ್ ಪ್ರಕಾರ ಇಟ್ಟಾಗ ಮ ಒಂದೊಂದು ಪ್ರತಿಯೊಂದು ಕೂಡ ಬೊಂಬೆನೂ ಕೂಡ ಒಂದೊಂದು ಕತೆ ಹೇಳುವಂತಹ ಒಂದು ಪ್ರಯತ್ನ ಇದೆ ನಮ್ಮಲ್ಲಿ, ಇದನ್ನು ಕ ಮಾಡಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಒಂದು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಏನೇನಿತ್ತು, ಹಿಂದೂ ಸಂಸ್ಕೃತಿಯ ಒಂದು ಇದನ್ನು ಪರಿಚಯನ ಮಾಡಿಕೊಳ್ಳುವಂತಹ ಒಂದು ಕಲೆನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಮೂಲಕ ಒಂದು ಸಮಾಜದ ಒಂದು ಸೇವೆಯನ್ನು ಮಾಡುವಂತಹ ಒಂದು ಹವ್ಯಾಸ ಬೆಳೆಸ್ಕೊಳ್ಳಿ.
ಈ ಗೊಂಬೆನ ಪರ್ಚೇಸ್ ಮಾಡ್ಬೇಕಾದ್ರೆ ಅದಕ್ಕೆಲ್ಲ ಹಣ ಬೇಕಾಗತ್ತೆ. ಹಣ ಹೆಂಗೆ ಹೊಂದಿಸ್ಕೋತೀರಾ?
ಹಣ ಅಂದರೆ ನಾವಿಬ್ಬರೂ ಸರ್ಕಾರಿ ಕೆಲಸದಲ್ಲಿದ್ವಿ. ಅವರು ಸೆಂಟ್ರಲ್ ಗೌರ್ಮೆಂಟ್ಲಿದ್ದರು, ಬಿ ಎಸ್ ಎನ್ ಎಲ್ ಇದ್ದರು. ನಾನು ಕಂದಾಯ ಇಲಾಖೆಯಲ್ಲಿ ಡೆಪ್ಯೂಟಿ ತಹಶೀಲ್ದಾರಾಗಿ ನಾನು ನಿವೃತ್ತಿಯಾಗಿದ್ದೇನೆ. ನಾವು ಬಂದ ನಮ್ಮ ಒಂದು ಪೆನ್ಷನ್ ಹಣದಿಂದ ನಾವು ಬೊಂಬೆ ಈಗಾಗಲೇ ಸಾಕಷ್ಟು ನಾನು ಕೆಲಸದಲ್ಲಿದ್ದಾಗಲೇ ಸಾಕಷ್ಟು ಬೊಂಬೆಗಳನ್ನು ಪರ್ಚೇಸ್ ಮಾಡಿ ಅವುಗಳನ್ನೆಲ್ಲ ಕೂಡ ಶೇಖರಿಸಿದ್ದೀನಿ. ಈಗಲೂ ಅಷ್ಟೇನೆಯೇ, ನಾವೇನಿದ್ರು ಕೂಡ ನಮ್ಮ ಪೆನ್ಷನ್ ಹಣದಿಂದ ನಾವು ಅದನ್ನೆಲ್ಲ ಇನ್ನು ಬೇರೆ ಯಾವುದಕ್ಕೂ ನಾವು ಆಸೆ ಪಡೋದಿಲ್ಲ. ಈ ಒಂದು ಕಲೆನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಅದಕ್ಕೆ ಬೇಕಾದ ಸಲಕರಣೆಗಳನ್ನ, ಬೊಂಬೆಗಳನ್ನ ನಾವು ಖರೀದಿಸುವಂತಹ ಒಂದು ಪ್ರಯತ್ನದಲ್ಲೇ ಇದ್ದೀವಿ.
ಈಗ ಅದು ಅಗಾಧ ಶೈಲಿಯಲ್ಲಿ ಗೊಂಬೆ ಕೂರ್ತಿರಲ್ಲ, ಇದು ಬರೀ ಹವ್ಯಾಸನ ಅಥವಾ ಸಂಸ್ಕೃತಿ ಮುಂದುವರೆಸಬೇಕು ಅನ್ನೋ ಉದ್ದೇಶ ತಮಗೆ?
ಇಲ್ಲ, ಹವ್ಯಾಸ ಏನು ಅಂತಂದರೆ, ಹವ್ಯಾಸ ಅಂದರೆ ನಮ್ಮ ಒಂದು ಇದರೊಳಗೆ ಬಂದಿರುವಂತಹ ಸಂಪ್ರದಾಯನ ಉಳಿಸ್ಕೊಂಡು ನಾವು ಬರ್ತಾ ಇದ್ದೀವಿ.
ಇಲ್ಲ, ನಮ್ಮ ಧರ್ಮ ಸಂಸ್ಕೃತಿ,
ಅದರ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಸಹ ನಾವು ಮುಂದುವರ್ಸೋಕ್ಕೆ, ಮುಂದಿನ ಪೀಳಿಗೆಗೆ ಅದು ಗೊತ್ತಾಗಲಿ ಅಂತ ಹೇಳಿ ಆ ಸಂಸ್ಕೃತಿಯನ್ನು ಮುಂದುವರಿಸೋ ನಿಟ್ಟಿನಲ್ಲಿ ಕೂಡ ನಾವು ಈ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ.
ನಮ್ಮ ಹಿಂದೂ ಧರ್ಮ.
ಈ ನಿಮ್ಮ ಗೊಂಬೆ ಕೂರಿಸ್ತಕ್ಕಂಥ ಪ್ರವೃತ್ತಿಗೆ ತಮ್ಮ ಯಜಮಾನರು ಯಾವ ರೀತಿ ಸಹಕಾರ ಕೊಡ್ತಾರೆ?
ಅವರ ಸಂಪೂರ್ಣ ಸಹಕಾರ ಇರೋದ್ರಿಂದ ನಾ ಇಂದು ಈ ಒಂದು ಇದರೊಳಗೆ ಇಷ್ಟೊಂದು ಸಫಲತೆ ಕಾಣಲು ಸಾಧ್ಯ ಆಗಿದೆ. ಅವ್ರು ನಮ್ಮ ಮನೆಯವರು, ಹಾಗೆ ನನ್ನ ಮಗ, ನನ್ನ ಸೊಸೆ ಕೂಡ, ಇವರೆಲ್ಲರೂ ಕೂಡ ಇದಕ್ಕೆ ಒಂದು ಬೆಂಬಲ ನೀಡೋದ್ರಿಂದ ನಾನು ಒಂದು ಈ ಕಲೆಯನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ತಮ್ಮ ಪತ್ನಿಯವರು ಈ ಗೊಂಬೆ ಕೂರಿಸೋ ಕಲೆ ಇಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ತಮ್ಗೆ ಏನು ಅನಿಸುತ್ತೆ ತಮಗೆ ತಿಳಿಸಿ ಸರ್.
ಹ್ಞೂ ಏನಿಲ್ಲ, ಅವರ ಇದಕ್ಕೆ ನಾವು ಕಂಪ್ಲೀಟ್ ಸಹಕಾರ ಕೊಟ್ಟು ಅವ್ರಿಗೆ ಏನೇನು ಬೇಕೋ ಎಲ್ಲನೂ ಅದು ಸಪ್ಲೈ ಮಾಡುವಂಥ ಒಂದು ಅದ್ರಲ್ಲಿ ಒಂದು ಖುಷಿ ಇರುತ್ತದೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅದು ಜೊ ಒಂದು ಕೈಯಿಂದ ಆಗಲ್ಲ, ಎಲ್ಲರೂ ಸೇರಿದ್ರೆ ಒಂದು ಟೀಮ್ ವರ್ಕ್ ಇದ್ದರೆ ಮಾತ್ರ ಚೆನ್ನಾಗಾಗೋದು. ಅದೇ ಉದ್ದೇಶದಿಂದ ಮನೆ ಮಂದಿನ ನಾವು ನಾಲ್ಕು ಜನ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ತಮಗೆ ಎಷ್ಟು ಜನ ಮಕ್ಕಳು ಮೇಡಮ್?
ಒಂದು ಒಬ್ಬನೇ ಮಗ, ಒಬ್ಬನೇ ಮಗ.
ಒಬ್ಬಳೇ ಮಗಳು. ಮದುವೆ ಆಗಿದೆ ಅವ್ರಿಗೆ?
ಮದುವೆ ಆಗಿದೆ. ನನ್ನ ಸೊಸೆನೂ ಫಾರ್ಮಾ ಕಂಪ್ನಿಲಿ ಕೆಲಸ ಮಾಡ್ತಾರೆ, ನನ್ನ ಮಗ ಬಾಷ್ ಕಂಪ್ನಿಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಬಂದು ಅವರು ನಮಗೆ ಸಹಕರಿಸಿ, ರಜಾ ತೊಗೊಂಡು ಬಂದು ಸಹಕರಿಸ್ಕೊಂಡು ನಮಗೆಲ್ಲನೂ ಅನುಕೂಲ ಮಾಡಿಕೊಟ್ಟು ಹೋಗ್ತಾರೆ.
ಹ್ಞೂ ಈ ಗೊಂಬೆ ಕೂರಿಸೋ ಕಲೆನ ಸಾರ್ವಜನಿಕರು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ತಮ್ಮ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅಂದರೆ ಏನು ಅಂದರೆ, ಇದು ನಮ್ಮ ಸಂಪ್ರದಾಯದಲ್ಲಿ ಬಂದಿರುವಂತಹ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ನಶಿಸಿ ಹೋಗಬಾರ್ದು ಅಂತನ್ನುವುದೇ ನಮ್ಮ ಒಂದು ಒಂದು ಬಹಳ ಒಂದು ಎಲ್ಲೂ ಯಾವ ದೇಶದಲ್ಲೂ ಸಿಕ್ಕೋದಿಲ್ಲ ಇಂಥ ಸಂಸ್ಕೃತಿ.
ನಶಿಸೋದು
ಹಬ್ಬ ಇಡೀ ನಮ್ಮ ಭಾರತ ಒಂದು ಹೆಮ್ಮೆ ಹೇಳ್ಕೊಳ್ಳುವ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಸಂಸ್ಕೃತಿ ನಮ್ಮ ಬ ಇದು.
ಭಾರತ ದೇಶ.
ಹಾಗಾಗಿ ಈ ಒಂದು ಸಂಸ್ಕೃತಿ ಉಳಿಬೇಕು ಅಂದರೆ ನಾವು ನಮ್ಮ ಮುಂದಿನ ಮ ಪೀಳಿಗೆಗೆ ಇದನ್ನು ತೋರಿಸ್ಕೊಡ್ಬೇಕು. ಹಾಗಾಗಿ ಯಾರೇ ಬರಲಿ ನಮ್ಮನೆಗೆ ದಸರಾ ಬೊಂಬೆ ನೋಡೋಕೆ ಬಂದಾಗಲೂ ಕೂಡ ಎಲ್ರಿಗೂ ನಾವು ಒಂದು ಇದನ್ನೇ ಹೇಳ್ತೀನಿ, ನಿಮ್ಮ ಮನೆಗಳಲ್ಲೂ ನೀವು ಮಾಡಿ ಈ ರೀತಿ ನೀವು ಕೂರಿಸ್ಬೇಕು ಅಂತ ಹೇಳಿ ಆ ಮಕ್ಕಳುಗಳಿಗೂ ಕೂಡ ನಾನು ಹೇಳ್ತೀನಿ. ಪ್ರತಿಯೊಂದು ಮಕ್ಕಳಿಗೂ ಈ ಇತಿಹಾಸ ಏನಿದೆ, ನಾವು ಬೊಂಬೆ ಏನು ಕೂರಿಸಿದ್ವಿ, ಅದರ ಒಂದು ಚರಿತ್ರೆಗಳೇನು, ಅದನ್ನೆಲ್ಲನೂ ಕೂಡ ಮಕ್ಕಳಿಗೆಲ್ಲ ನಾವು ಹೇಳ್ಕೊಡೋದ್ರಿಂದ, ಮತ್ತು ಮಕ್ಕಳಿಗೆ ಏನು ಅಂತಂದರೆ ಪುಸ್ತಕ ಓದೋದ್ರಿಂದ ಇದನ್ನೆಲ್ಲನೂ ಕೂಡ ಯಾವುದೇ ಕತೆಗಳನ್ನು ತ ಮನಸ್ಸಿನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಬೊಂಬೆಗಳ ಮುಖ ಮೂಲಕ ತೋರಿಸಿದಾಗ ಅದೇನಾಗುತ್ತೆ, ಕಣ್ಣಿನಲ್ಲಿ ಚಿತ್ರಗಳು ಚೆನ್ನಾಗಿ ಉಳಿಯೋದ್ರಿಂದ ಆ ಎಲ್ಲ ಕತೆಗಳನ್ನು ಕೂಡ ಮಕ್ಕಳುಗಳು ಕೂಡ ಬಹಳಷ್ಟು ಚೆನ್ನಾಗಿ ಆಲಿಸಿ ಕೇಳಿ ಅದನ್ನು ಇಟ್ಕೊಂಡು ಕಲಿಯುವಂತಹ ಒಂದು ಪ್ರಯತ್ನ ಇದೆ. ಹಾಗಾಗಿ ನಾವು ಈ ಒಂದು ಇದನ್ನು ಸಂ ಸಂಸ್ಕೃತಿ ಮುಂದುವರಿಸುವಂತಹ ಒಂದು ಸಮಾಜ ಸೇವೆಯ ಒಂದು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೀಗೆ ಸಂಪ್ರದಾಯವಾದಿಗಳು ದಸರಾ ಟೈಮಲ್ಲಿ ಮಾತ್ರ ಗೊಂಬೆಗಳು ಕೂರಿಸ್ತಾರೆ. ಅದಲ್ಲದೆ ಈ ರಾಮಾಯಣ ಮಹಾಭಾರತ ಅನ್ನೋದನ್ನು ಆ ಕಾವ್ಯ ಯಾರಿಗೂ ಮರ್ತೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಗೊಂಬೆಗಳನ್ನು ಕೂರಿಸೋ ಮುಖಾಂತರವಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಗೊಂಬೆನ ಕೂರಿಸ್ಬೇಕು, ಕೂರಿಸಿ ತಮ್ಮ ಮಕ್ಕಳಿಗೆ ರಾಮಾಯಣ ಮಹಾಭಾರತದ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಹೇಳೋಕ್ಕೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರ ಅವ್ರಿಗೆ?
ಹ್ಞೂ ಹ್ಞೂ ಅದೇ ಹೇಳೋದು, ಏನಿದ್ರು ಕೂಡ ನಾವು ಹೇಳ್ಕೊಡ್ದಿದ್ರೆ ಮಕ್ಕಳಿಗೆ ಏನೂ ಗೊತ್ತಿರೋದಿಲ್ಲ. ಅವಳ ಅವುಗಳಾಗೆ ತೆಗೆದು ಒಂದು ರಾಮಾಯಣ ಮಹಾಭಾರತ ಓದೋಕ್ಕೆ ಅವಕ್ಕೆ ಈಗಿನ ಇದ್ರ ಪರಿಸ್ಥಿತಿಯಲ್ಲಿ ವ್ಯವಸ್ಥೆನಲ್ಲಿ ಆಗಲ್ಲ.
ಈಗಿನ ವ್ಯವಸ್ಥೆಯಲ್ಲಿ, ಎಜುಕೇಷನ್ ಸಿಸ್ಟಮಲ್ಲಿ ಮಕ್ಕಳಿಗೆ ಟೈಮು ಸಿಗೋದಿಲ್ಲ. ಅವ್ರಿಗೆ ಯಾವುದೇ ಕಾಲ ಬೆಳಗ್ಗಿನ ಸಾಯಂಕಾಲದವ್ರು ಸ್ಕೂಲು ಟ್ಯೂಷನ್ನು ಅನ್ನೋ ಒಂದು ಇದರಿಂದ ಅವರು ಚಿಕ್ಕ ವಯಸ್ಸಿಂದಲೇ ಆಗಿನ ಕಾಲಕ್ಕೂ ಈಗಿನ ವ್ಯತ್ಯಾಸ ಇದೆ. ಒಂದು ಸ್ಕೂಲ್ ಏಳು ಗಂಟೆ ಎಂಟು ಗಂಟೆ ಹೊರಟು ಅವ್ರು ಮತ್ತೆ ಸಾಯಂಕಾಲ ಬಂದು ಪಾಠ ಪ್ರವಚನ ಮಾಡಬೇಕಾದ್ರೆ ಕಷ್ಟ ಇರುತ್ತೆ. ಆವಾಗ ಅಂಥದ್ರಲ್ಲಿ ಈ ಒಂದು ಸಂದರ್ಭದಲ್ಲಾದ್ರು ಅವ್ರಿಗೆ ಈ ಒಂದು ಕತೆಗಳು ಹೇಳಿದ್ರೆ ಅವ್ರಿಗೆ ಒಂದು ಮನದಟ್ಟಾಗುತ್ತೆ ಅನ್ನೋದು ಉದ್ದೇಶ.
ತಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಈ ಗೊಂಬೆ ಕೂರಿಸೋ ವಿಚಾರವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ತಾವು?
ಏನಂದರೆ ಈ ನಾವು ಈ ಒಂದು ಕಲೆ ಈಗ ಈಗ ಕ ಇದೇನು ಅಂತಂದರೆ ಈ ಈ ಒಂದು ಸಂಪ್ರದಾಯ, ಈ ಒಂದು ನಮ್ಮ ಸಂಸ್ಕೃತಿ ನಮಗೆ ಅಳಿಸಿ ಹೋಗದೆ ನಮ್ಮ ಮುಂದಿನ ಪೀಳಿಗೆಗಳು ಮುಂದುವರ್ಸ್ಕೊಂಡು ಹೋಗಬೇಕು ಅಂತನ್ನುವಂತಹದ್ದೇ ನಮ್ಮದು ಮುಖ್ಯ ಉದ್ದೇಶವಾಗಿದೆ.
ಅರಮನೆ ಮಂಡಳಿ ಕೊಟ್ಟಿದೆ
ಮತ್ತು ಹಾಗಾಗಿ ಇದನ್ನು ನಾವು ಈ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಗಳಲ್ಲಿ ಇದು ಮಾಡಿ ಮಕ್ಕಳನ್ನು ಕೂಡ ಈ ಒಂದು ರೀ ನಿಟ್ಟಿನಲ್ಲಿ ಹುಮ್ಮಸ್ಸು ಅವರಿಗೊಂದು ಪ್ರೋತ್ಸಾಹ ನೀಡಿ ಮಕ್ಕಳನ್ನು ಮುಂದೆ ತರಬೇಕು.
ತೊಡಗಿಸ್ಬೇಕು.
ಮತ್ತು ಈ ಒಂದು ಕತೆಗಳ ಮೂಲಕ ಅವರುಗಳಿಗೆ ಒಂದು ಇದನ್ನ ಚರಿತ್ರೆ, ನಮ್ಮ ಒಂದು ಸಂಸ್ಕೃತಿ ಹೇಳುವಂತಹ ಒಂದು ನಿಟ್ಟಿನಲ್ಲಿ ಎಲ್ಲರೂ ತೊಡಗಿಸ್ಕೊಂಡಾಗ ನಮ್ಮ ಸಂಸ್ಕೃತಿ ಉಳಿಯತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ. ಮತ್ತು ಈ ಒಂದು ನಿಟ್ಟಿನಲ್ಲಿ ನಮಗೆ ಅರಮನೆ ಮಂಡಳಿಯವರು ಕೂಡ ನಾವು ಸಾಕಷ್ಟು ಇದು ಮಾಡಿದ್ದೀವಿ. ಮನೇಲೂ ಕೂಡ ವಿಪರೀತ ಇದರಲ್ಲಿ ಬೊಂಬೆಗಳನ್ನು ಕೂರಿಸ್ತಾ ಬಂದಿದ್ದೀವಿ. ಈ ಮೈಸೂರಿನ ಜನ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದಾರೆ. ಮತ್ತು ಮಾಧ್ಯಮದವರುಗಳು ಕೂಡ ನಮಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಕೊಂಡು ಬಂದಿರೋದ್ರಿಂದ ನಾವು ಈ ಒಂದು ಕಲೆನ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇದರೊಂದಿಗೆ ಈ ನಾಲ್ಕು ವರ್ಷದಿಂದ ಅರಮನೆ ಮಂಡಳಿಯವರು ಕೂಡ ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟು ನಾವು ಈ ಕಲೆ, ನಮ್ಮ ಕಲೆನ ಇಲ್ಲೂ ಪ್ರದರ್ಶಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲೂ ಸಾವಿರಾರು ಜನ ಬಂದು ಪ್ರತಿನಿತ್ಯ ನೋಡ್ಕೊಂಡು ಹೋಗ್ತಾರೆ. ಇದರಿಂದ ನಾವು ಅರಮನೆ ಮಂಡಳಿಯವ್ರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಎಲ್ಲರೂ ಕೂಡ ಇದು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅಂದ್ಬಿಟ್ಟು ನಾನು ಆಶಿಸ್ತೇನೆ.
ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ದಯಮಾಡಿ ಮೇಡಮ್ ಅವರು ಗೊಂಬೆಯನ್ನು ಕೂರಿಸಿರ್ತಕ್ಕಂಥದ್ದು ತಾವು ಕೂಡ ಬಿಡಿಸ್ಕೊಳ್ಳಿ. ರಾಮಾಯಣ ಮಹಾಭಾರತದಲ್ಲಿರ್ತಕ್ಕಂಥ ನೀತಿ ಕಥೆಗಳನ್ನು ತಾವು ತಮ್ಮ ಮಕ್ಕಳಿಗೆ ಕಲಿಸಬೇಕಾದ್ರೆ ಈ ಗೊಂಬೆ ಕೂರಿಸೋದ್ರ ಮುಖಾಂತರವಾಗಿ ಅವ್ರಿಗೆ ಪ್ರತ್ಯಕ್ಷವಾಗಿ ಅವರಿಗೆ ಪ್ರಮಾಣಿಸಿ ತೋರಿಸ್ಬೇಕು. ಆದ್ದರಿಂದ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ, ಗೊಂಬೆ ಕೂರಿಸಿರ್ತಕ್ಕಂಥ ದಂಪತಿಗೆ ಅನಂತ ಅನಂತ ವಂದನೆಗಳನ್ನು ಹೇಳ್ತೀನಿ. ನಮಸ್ಕಾರ ಮೇಡಮ್.
ರಾಮಾಯಣ ದರ್ಶನದ ಒಂದು ದೃಶ್ಯವನ್ನು ನಾನು ಇಲ್ಲಿ ಚಿತ್ರಣ ಮಾಡಿದ್ದೀನಿ. ಮೊದಲಿಗೆ ಪುತ್ರ ಕಾಮೇಷ್ಟಿ ಯಜ್ಞ ಮಾಡ್ತಿರುವಂತಹ ದಶರಥ ಮಹಾರಾಜರು ಪುತ್ರ ಕಾಮೇಷ್ಟಿ ಯಜ್ಞ ಮಾಡ್ತಿರುವಂತಹ ದೃಶ್ಯ ಅವರ ಪತ್ನಿಯರ ಜೊತೆಗೆ, ಮತ್ತೆ ಇಲ್ಲಿ ಋಷಿಗಳು ಯಜ್ಞ ಮಾಡ್ತಿರುವಂತಹ ಒಂದು ದೃಶ್ಯ ಇಲ್ಲಿದೆ. ಇದು ಬನ್ನಿಪ, ಇದು ರಾಮ ಹುಟ್ಟಿದ ಮೇಲೆ ರಾಮ ಜನನ, ರಾಮ ಜನನವಾದಾಗ ಮಗುವನ್ನ ತೊಟ್ಲಿಗೆ ಹಾಕಿ ನಾಮಕರಣ ಮಾಡ್ತಿರುವಂತಹ ಒಂದು ದೃಶ್ಯ. ಮಕ್ಕಳವರು ದೊಡ್ಡವರಾದ ಮೇಲೆ ಅವರನ್ನ ಗುರುಕುಲಕ್ಕೆ ಸೇರಿಸಿ ಅಲ್ಲಿ ಅವರಿಗೆ ಒಂದು ವಿದ್ಯಾಭ್ಯಾಸವನ್ನು ಮಾಡಿಸ್ತಿರುವಂತಹ ದೃಶ್ಯ, ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂತಹದ್ದು. ಇದು ವಿದ್ಯಾಭ್ಯಾಸ ಮುಗಿಸಿಕೊಂಡು ಬಂದಾಗ ದಾರಿಯಲ್ಲಿ ಗೌತಮ ಮಹರ್ಷಿಗಳ ಪತ್ನಿಯಾದಂತಹ ಅಹಲ್ಯೆ ಶಾಪಗ್ರಸ್ತಳಾಗಿ ಕಲ್ಲಾಗಿರ್ತಾಳೆ. ಆ ಕಲ್ಲಾಗಿರುವಂತ ಶಾ ಅಹಲ್ಯ ಒಂದು ಇದ್ರ ಮೇಲೆ ಪಾದ ಊರಿದಾಗ ಅವಳು ಶಾಪ ವಿಮೋಚನೆಯಾಗಿ ಮನುಷ್ಯ ರೂಪಕ್ಕೆ ಬಂದಿರುವಂತಹ ಒಂದು ಶಾಪ ವಿಮೋಚನಾ ದೃಶ್ಯ ಅದು. ಇದು ಮತ್ತೆ ಅಲ್ಲಿಂದ ಮುಂದುವರೆದು ಬರ್ತಿದ್ದಾಗ ಆ ರಾಕ್ಷಸರ ಒಂದು ಉಪಟಳದಿಂದ ಯಜ್ಞ ಎಲ್ಲ ಯಜ್ಞಗಳನ್ನು ಹಾಳು ಮಾಡ್ತಿರ್ತಾರೆ. ಆಗ ವಿಶ್ವಾಮಿತ್ರರು ಆ ರಾಮ ಲಕ್ಷ್ಮಣರನ್ನು ಅಲ್ಲಿ ಒಂದು ಯಜ್ಞ ಸಂರಕ್ಷಣೆ ಮಾಡುವಂತೆ ಆದೇಶಿಸ್ತಾರೆ. ಅವಾಗ ಯಜ್ಞ ಸಂರಕ್ಷಣೆ ಮಾಡ್ತಾ ಇರುವಂತಹ ಒಂದು ದೃಶ್ಯ ಇದು.
ಇದು ಮುಂದೆ ಬಂದು ಜನಕನ ಆಸ್ಥಾನವನ್ನು ಸೇರ್ತಾರೆ. ಅಲ್ಲಿ ಸ್ವಯಂವರ ಏರ್ಪಟ್ಟಿರುತ್ತೆ.
ವಿಶ್ವಾಮಿತ್ರ
ವಿಶ್ವಾಮಿತ್ರರು ಕರ್ಕೊಂಡು ಹೋಗ್ತಾರೆ. ಆಗ ಸ್ವಯಂವರ ಏರ್ಪಟ್ಟಿರುತ್ತೆ. ಅವಾಗ ಎಲ್ಲ ರಾವಣ ಮುಂತಾದಂತ ಎಲ್ಲ ದೊಡ್ಡ ದೊಡ್ಡ ರಾಜರುಗಳು ಕೂಡ ಸೋತ್ ಹೋಗ್ತಾರೆ ಶಿವಧನುಷನ್ನು ಮುರಿಲಾರ್ದೆ. ಆಗ ಶ್ರೀರಾಮನಿಗೆ ಮಹರ್ಷಿಗಳು ವಿಶ್ವಾಮಿತ್ರರು ಹೇಳಿದಾಗ ಅವರು ಶಿವಧನಸ್ಸನ್ನ ಮುರಿತಾರೆ. ಶಿವಧನಸ್ಸು ಮುರಿದು ಸೀತೆನ ವರಿಸುವಂತಹ ಒಂದು ದೃಶ್ಯವಿದು. ಅಲ್ಲಿಂದ ಮುಂದೆ ಆ ಸೀತಾ ಕಲ್ಯಾಣ ಏರ್ಪಡುತ್ತೆ. ಸೀತಾ ಕಲ್ಯಾಣದಲ್ಲಿ ದಶರಥ ಮಹಾರಾಜ, ಕೌಸಲ್ಯ ಹಾಗೂ ಆ ಜನಕ ಮಹಾರಾಜ ಅವರ ಪತ್ನಿಯರು ಇದರಲ್ಲಿ ಸೀತಾ ಕಲ್ಯಾಣದಲ್ಲಿರುವಂತಹದ್ದು ಯಜ್ಞ ಮುಂದೆ ಯಜ್ಞ ನಡೀತಾ ಇರುವಂತಹ ಒಂದು ದೃಶ್ಯ. ನಂತರ ಈ ಹೇಳಿದ್ದೀನಿ
ರಾಮ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ದಶರಥ ಸಂಕಲ್ಪ ಮಾಡಿರ್ತಾರೆ.
ಓದಿದ್ದು
ಅವಾಗ ಕೈಕೇಯಿ ಬಂದು ತನ್ನ ಮಗನಿಗೆ ಆಗ್ಬೇಕು ಪಟ್ಟಾಭಿಷೇಕ ಮಾಡಿದ್ರೆ ಅವನೇ ರಾಜ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವಳ ಹಿಂದೆ ಪಡೆದಿರೋ ವರದ ಉಪಯೋಗಿಸ್ಕೊಂಡು ಮಂತ್ರೆ ಮಾತನ್ನು ಕೇಳಿ ಅವಳು ಹಠ ಹಿಡಿದು ರಾಮನ ವನವಾಸಕ್ಕೆ ಕಳಿಸಿ ನನ್ನ ಮಗನ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಹೇಳಿ ಹಠ ಹಿಡಿದ್ರಿಂದ ರಾಮ ಪಿತೃವಾಕ್ಯ ಪರಿಪಾಲನೆಯಾಗಿ ಒಪ್ಕೊಂಡು ತಾನೊಬ್ನೇ ಹೋಗ್ತೀನಿ ಅಂದಾಗ, ಇಲ್ಲ ಸೀತಾಮ್ಮನವರು ಮತ್ತೆ ಲಕ್ಷ್ಮಣ ಇಬ್ರು ಜೊತೆ ನಾವು ಇದ್ದೇ ಇರ್ತೀವಿ, ನೀವು ಎಲ್ಲಿ ಇರ್ತೀವಿ ಅಲ್ಲಿ ಇರ್ತೀವಿ ಅಂತ ಹೇಳಿ ಅವರು ಸರಯೂ ನದಿ ಒಟ್ಟಿಗೆ ಅವ್ರು ಮೂರು ಜನ ಹೋಗಿ ಹೋಗುವ ಪ್ರಸಂಗ.
ದಾಟ್ಕೊಂಡು ದೋಣಿನಲ್ಲಿ ಅವರು ಹೋಗ್ತಿರುವಂತಹ ದೃಶ್ಯ. ಆ ಆ ಒಂದು ರಾಮ ಕಾಡಿಗೆ ಹೋದ ಸಂದರ್ಭದಲ್ಲಿ ಭರತ ಅಲ್ಲಿ ಅಯೋಧ್ಯೆಯಲ್ಲಿ ಇರೋದಿಲ್ಲ. ಬಂದ ಮೇಲೆ ವಿಷಯ ತಿಳಿದು ಅವನು ಬಹಳ ನೊಂದುಕೊಳ್ತಾನೆ. ನನಗೆ ಪಟ್ಟ ರಾಮ ಇದು ಈ ಪಟ್ಟ ಇದು ಸಿಂಹಾಸನದ ಅವಶ್ಯಕತೆ ನನಗಿಲ್ಲ, ಏನಿದ್ರು ಅವನೇ ಮಾಡ್ಬೇಕು ಅಂತ ಹೇಳಿ ಇವನು ನಾವು ವಾಪಸ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ರಾಮನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಕಾಡಿಗೆ ಹೋಗ್ತಾನೆ. ಆಗ ರಾಮ ಪಿತೃವಾಕ್ಯ ಪರಿಪಾಲನೆ ಮಾಡ್ತಿದ್ದೀನಿ ನಾನು, ನಾ ಬರಲ್ಲ ಅಂತ ಹೇಳಿದಾಗ ಅವನ ಪಾದುಕೆನೆ ತಗೊಂಡ್ಬಂದು ಒಂದು ಅಯೋಧ್ಯೆಯಲ್ಲಿ ಇಟ್ಟು ಸಿಂಹಾಸನದ ಮೇಲೆ ಇಟ್ಟು ಅವನು ರಾಜ್ಯಭಾರ ಮಾಡ್ತಿರುವಂತಹ ಒಂದು ದೃಶ್ಯ ಅದು. ನಂತರ ಈ ಆ ಇದ್ರೊಳಗಿದ್ದ ವನವಾಸದಲ್ಲಿ ಸೀತಾರಾಮರು ಇದ್ದಂತಹ ಆಶ್ರಮದಲ್ಲಿ ಶೂರ್ಪಣಕಿ ಬಂದು ತಾನು ರಾಮನ ರಾವಣನ ಒಂದು ಆಜ್ಞೆಯಿಂದ ರಾವಣನ ತಂಗಿ ಶೂರ್ಪಣಕಿ ಬಂದು ತಾನು ಆ ರಾಮನ್ನ ಕೇಳ ಇದ್ ಮಾಡ್ತ ವರಿಸುವಂತೆ ಕೇಳ್ತಾಳೆ. ಆದ್ರೆ ರಾಮ ಅದಕ್ಕೆ ನಾ ಏಕಪತ್ನಿ ಅನ್ನೋದನ್ನ ನಾನು ಆಗಲ್ಲ ಅಂತ ಹೇಳ್ತಾನೆ. ಆದ್ರೂ ಅವಳು ಹಠ ಹಿಡಿದಾಗ ಲಕ್ಷ್ಮಣ ಅವಳ ಮೂಗನ್ನ ಕೋಪದಿಂದ ಕುಯ್ದಿರುವಂತಹ ಒಂದು ದೃಶ್ಯ ಇದು. ಮುಂದೆ ಬಂದು ಆ ರಾವಣನ ಒಂದು ಆಜ್ಞೆಯಂತೆ ಮಾರೀಚನು ಒಂದು ಜಿಂಕೆ ಮಾಯಾ ಜಿಂಕೆಯಾಗಿ ಬಂದು ಅವನು ರಾಮ ರಾಮನ ಒಂದು ಇದನ್ನ ಗಮನವನ್ನು ಸೆಳೀತಾನೆ. ಆಗ ಇವನು ಸೀತೆ ಅವಳು ತನಗೆ ಬೇಕೇ ಬೇಕು ಅಂತ ಹೇಳಿ ಚಿನ್ನದ ಜಿಂಕೆ ಬೇಕು ಅಂತ ಕೇಳಿದಾಗ ರಾಮ ಅದನ್ನು ಹಿಡಿಯೋದಕ್ಕೆ ಹೋಗ್ತಾನೆ. ಆಗ ಹಿಡಿತಾ ಹೋದಾಗ ಅದು ಮುಂದೆ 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 ಕರ್ಕೊಂಡು ಹೋಗಿ ರಾಮನನ್ನ ಬಹುದೂರ ಕರ್ಕೊಂಡು ಹೊರಟೋಗ್ಬಿಡುತ್ತೆ. ಆ ನಂತರ ಅಲ್ಲಿ ಚೀರಾಟದ ಧ್ವನಿ ಕೇಳಿ ಲಕ್ಷ್ಮಣನಿಗೆ ನೀನ್ ಹೋಗು, ಅಲ್ಲಿ ರಾಮಂಗೆ ಏನೋ ತೊಂದರೆ ಬಂದಿದೆ ಅಂತ ಹೇಳಿ ಅವಳು ರಾಮನ ಸೀತಾ ಲಕ್ಷ್ಮಣನನ್ನು ಕೂಡ ಕಳಿಸ್ತಾಳೆ. ಆಗ ಲಕ್ಷ್ಮಣ ಒಂದು ರೇಖೆಯನ್ನು ಹಾಕಿ ಈ ರೇಖೆ ದಾಟಿ ನೀನು ಆಚೆ ಬರಬಾರ್ದು ಅಂತ ಹೇಳಿ ಅವಳಿಗೆ ಹೇಳ್ಬಿಟ್ಟು ನಂತರ ಅವನು ರಾಮನನ್ನು ಹುಡ್ಕೊಂಡು ಹೋಗ್ತಾನೆ. ಆ ಸಂದರ್ಭದಲ್ಲಿ ರಾವಣ ಮಾರುವೇಷದಲ್ಲಿ ಬಂದು ಬ್ರಾಹ್ಮಣನ ವೇಷದಲ್ಲಿ ಬಂದು ಭಿಕ್ಷೆಗೆ ಬಂದಿರ್ತಾನೆ. ಇವಳು ವಿಧಿ ಇಲ್ಲದೆ ಅವಳು ಭಿಕ್ಷೆ ಹಾಕುವಂತಹ ಒಂದು ಸಂದರ್ಭದಲ್ಲಿ ಆ ರೇಖೆಯನ್ನು ದಾಟ್ತಾಳೆ. ಲಕ್ಷ್ಮಣ ರೇಖೆಯನ್ನು ದಾಟಿದಾಗ ಆ ಒಂದು ರಾವಣ ಅಲ್ಲಿಂದ ಮುಂದೆ ಬಂದಾಗ ಅವನು ತನ್ನ ನಿಜ ರೂಪವನ್ನು ತಳಿತಾನೆ. ನಂತರ ಅವಳನ್ನ ಪುಷ್ಪಕ ವಿಮಾನದಲ್ಲಿ ಅಪಹರಿಸಿಕೊಂಡು ಲಂಕೆಗೆ ಕರ್ಕೊಂಡು ಹೋಗ್ತಿರುವಂತಹ ಒಂದು ದೃಶ್ಯ ಇದು. ಆ ಆ ಸಂದರ್ಭದಲ್ಲಿ ಒಂದು ಜಟಾಯು ಪಕ್ಷಿ ರಾವಣನನ್ನ ಸಾಕಷ್ಟು ತಡೆಯುತ್ತೆ, ಬೇಡ ಈತ ಇಂಥ ಕೆಲಸ ಮಾಡ್ಬೇಡ ಅಂತ ಹೇಳಿ ಅವನು ಇನ್ನಿಲ್ದೆ ಆ ಜಟಾಯು ಪಕ್ಷಿ ತಡೆಯುತ್ತೆ. ಆದ್ರೂ ಕೂಡ ರಾವಣ ಕೇಳದೆ ಅದರ ಗರಿಗಳನ್ನು ಕತ್ತರಿಸ್ತಾನೆ. ಆಗ ಕೆಳಗೆ ಬಿದ್ದಂತಹ ಆ ಒಂದು ಜಟಾಯು ಪಕ್ಷಿ ರಾಮ ಬರುವವರೆಗೆ ತನ್ನ ಪ್ರಾಣವನ್ನು ಉಳಿಸ್ಕೊಂಡಿದ್ದು, ರಾಮ ಬಂದ ಮೇಲೆ ಅವನಿಗೆ ತನ್ನ ಈ ವಿಷಯವನ್ನು ತಿಳಿಸಿ ತಾನು ರಾಮನ ತೊಡೆ ಮೇಲೆ ಪ್ರಾಣವನ್ನು ಬಿಡುವಂತಹ ಒಂದು ಜಟಾಯು ಮೋಕ್ಷದ ದೃಶ್ಯ ಇದು. ಇದು ಬಹು ವರ್ಷಗಳಿಂದ ಶಬರಿ ರಾಮನ ಬರುವಿಗಾಗಿ ಕಾಯ್ತಾ ಇರ್ತಾಳೆ ಪ್ರತಿದಿನವೂ. ಗೌತಮ ಮಹರ್ಷಿ ಅಲ್ಲ ಅದಾಯ್ತು. ಶಬರಿ ಆ ರಾಮನಿಗೆ ಹಣ್ಣುಗಳನ್ನು ಕೊಡೋ ರಾಮನನ್ನ ನೋಡ್ಬೇಕು ನೋಡ್ಬೇಕು ಅಂತ ಬಹಳ ವರ್ಷಗಳಿಂದ ಕಾಯ್ತಿರ್ತಾಳೆ. ಕೊನೆಗೆ ರಾಮ ಈಗ ಬಂದಾಗ, ವನವಾಸದಲ್ಲಿದ್ದಾಗ ಆ ಒಂದು ದಾರಿಯಲ್ಲಿ ಬಂದಾಗ ಶಬರಿಯನ್ನು ಭೇಟಿಯಾಗ್ತಾನೆ. ಆಗ ಅವರು ತನ್ನಲ್ಲಿದ್ದಂತಹ ಹಣ್ಣುಗಳನ್ನೆಲ್ಲ ಕಚ್ಚಿ ಕಚ್ಚಿ ಹಣ್ಣು ಯಾವುದು ಚೆನ್ನಾಗಿದೆ ಅಂತ ಹೇಳಿ ಆ ಒಂದು ಹಣ್ಣನ್ನ ಅವನಿಗೆ ಕೊಡುವಂತಹ ಒಂದು ಶಬರಿಯ ದೃಶ್ಯ ಇದು. ಇದು ನಂತರ ಅಶೋಕವನದಲ್ಲಿ ಸೀತೆ ಇರುವಂತಹ ಒಂದು ದೃಶ್ಯ. ಅಪಹರಣ ಆದ್ಮೇಲೆ ಸೀತೆಯನ್ನು ಅಶೋಕವನದಲ್ಲಿ ರಾವಣ ಇಟ್ಟಿರ್ತಾನೆ. ಅವಾಗ ಆಂಜನೇಯ ಏನ್ ಮಾಡ್ತಾನೆ, ಅವನ ನಾನು ನೋಡ್ ಬರ್ತೀನಿ ರಾಮದೂತನಾಗಿ ಬಂದು ರಾಮನ ಮುದ್ರೆ ಉಂಗುರವನ್ನು ಪಡೆದುಕೊಂಡು ಸೀತೆ ಹತ್ರ ಹೋಗ್ತಾನೆ. ಅವಳನ್ನು ಅವಳು ನೀನ್ ಯಾರು ಅಂತ ನಂಬದಿದ್ದಾಗ ಕೊನೆಗೆ ರಾಮನ ಮುದ್ರೆ ಉಂಗುರವನ್ನು ತೋರಿಸಿ ಆ ಮುದ್ರೆ ಉಂಗುರವನ್ನು ಸೀತಾಮಾತೆಗೆ ಕೊಟ್ಟು ಅವನು ಅವಳಿಗೆ ಧೈರ್ಯ ಹೇಳಿ ಬರುವಂತಹ ಒಂದು ದೃಶ್ಯ ಇದು. ನಂತರ ರಾಮನ ದೂತನಾಗಿ ಇವನು ಯುದ್ಧಕ್ಕೆ ಇದ್ ಮಾಡಿ ಸೀತೆ ಅಶೋಕ ಒಂದು ಸೀತೆ ಆದ ನಂತರ ಆಂಜನೇಯ ಲಂಕಾ ಲಂಕಾ ಲಂಕೆಯಲ್ಲಿ ರಾವಣ ಆಸ್ಥಾನಕ್ಕೆ ಬರ್ತಾನೆ. ಆಸ್ಥಾನದಲ್ಲಿ ಬಂದಾಗ ಅವನಿಗೆ ಹನುಮಂತನಿಗೆ ರಾಮದೂತನಾದ್ರು ಅವನಿಗೆ ಒಂದು ಆಸನವನ್ನು ಕೊಡದೇ ಇದ್ದಾಗ ಅವನು ಏನ್ ಮಾಡ್ತಾನೆ, ತನ್ನ ಬಾಲವನ್ನೇ ಸುತ್ತಕೊಂಡು ತಾನು ಆಸನ ಮಾಡ್ಕೊಂಡು ರಾವಣನ ಎದುರಿಗೆ ಅವನ ಎತ್ತರಕ್ಕೆ ಕುಳಿತುಕೊಳ್ತಾನೆ. ಅವಾಗ ರಾವಣ ಇದರಿಂದ ಕುಪಿತಗೊಂಡು ಅವನ ಬಾಲಕ್ಕೆ ಬೆಂಕಿ ಇಡ್ತಾನೆ. ಬೆಂಕಿ ಇಟ್ಟಾಗ ಏನಾಗತ್ತೆ, ಆ ಒಂದು ಕಪಿ ಆಂಜನೇಯನು ಇಡೀ ಲಂಕಾ ಪಟ್ಟಣವೇ ಕೂಡ ತನ್ನ ಬಾಲದಿಂದ ಸುಟ್ಕೊಂಡು ಬರ್ತಾನೆ. ಅಂದ್ರೆ ಅವನ ಮನೆ ಅವನಿಟ್ಟಂತಹ ಒಂದು ಕಿಚ್ಚು ಇಡೀ ಅವನ ಲಂಕಾಪಟ್ಟಣವನ್ನೇ ಸುಟ್ಟು ಹಾಳು ಮಾಡುತ್ತೆ, ಭಸ್ಮ ಮಾಡುವಂತಹ ಒಂದು ದೃಶ್ಯ ಇದು. ನಂತರ ಯುದ್ಧಕ್ಕೆ ಹೊರಡುವಾಗ ರಾಮನು ಒಂದು ಯಜ್ಞವನ್ನು ಮಾಡಿ ಅಲ್ಲಿ ಎಲ್ಲರೂ ಕೂಡ ಒಂದು ಪ್ರತಿಜ್ಞೆ ಮಾಡಿ ಅಲ್ಲಿಂದ ಮುಂದಕ್ಕೆ ಯುದ್ಧ ಯುದ್ಧಕ್ಕೆ ಸನ್ನದ್ಧರಾಗುವಂತಹ ಒಂದು ಇದು. ಯುದ್ಧಕ್ಕೆ ಹೋಗುವಾಗ ಅಲ್ಲಿಂದ ಲಂಕೆಗೆ ನಂತರ ಲಂಕೆಗೆ ಹೋಗ್ಬೇಕಿದ್ರೆ ದಾರಿ ಬೇಕಿತ್ತು. ಆ ಸಮುದ್ರ ದಾಟಿ ಹೋಗೋಕೆ ಸಾಧ್ಯವಾಗದಿದ್ರಿಂದ ಅವಾಗ ಏನ್ ಮಾಡ್ತಾರೆ, ಆಂಜನೇಯ ಕಪಿ ಸೈನ್ಯವೆಲ್ಲವೂ ಕೂಡ ಶ್ರೀರಾಮನ ಒಂದು ಹೆಸರನ್ನು ಆ ಕಲ್ಲುಗಳ ಮೇಲೆ ಬರೆದು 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 ರಾಮ ಸೇತುವೆ ನಿರ್ಮಾಣ ಮಾಡಿ ಲಂಕೆಗೆ ಒಂದು ಸೇತುವೆನ ನಿರ್ಮಾಣ ಮಾಡಿ ಮಾಡ್ತಾರೆ. ಆ ನಂತರ ಎಲ್ಲರೂ ಕೂಡ ಆ ರಾಮ ಸೇತುವೆ ದಾಟ್ಕೊಂಡು ಆ ಯುದ್ಧಕ್ಕೆ ಹೋಗುವಂತಹ ಒಂದು ಇದು. ಸನಿ ರಾಮಾಯಣವನ್ನು ರಚಿಸಿದಂತ ಮಹರ್ಷಿ ವಾಲ್ಮೀಕಿ ಅವರ ಒಂದು ಚಿತ್ರಣವನ್ನು ಇಟ್ಕೊಟ್ಟಿದ್ದೀವಿ.
ರಾಮಾಯಣ ರಚಿಸಿದ
ಮತ್ತೆ ರಾಮಾಯಣ ದರ್ಶನ ಪುಸ್ತಕವನ್ನು ಇಟ್ಟಿದ್ದೀವಿ. ಇದೊಂದು ಗಣಪತಿ ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಅವರ ಒಂದು ಚಿತ್ರವನ್ನು ನಾವು ಇಲ್ಲಿ ಗೌರವಿಸಿ ಇಟ್ಟಿದ್ದೀವಿ.
ರಾಮಾಯಣ ಬರೆದವರು.
ಮತ್ತೆ ಇಲ್ಲಿ ಬಂದ್ರೆ ಯುದ್ಧದಲ್ಲಿ ಆ, ಲಕ್ಷ್ಮಣ ಮೂರ್ಛೆ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಅವನನ್ನ ಪ್ರಾಣವನ್ನು ಉಳಿಸೋದಕ್ಕೋಸ್ಕರ ಆ ಆಂಜನೇಯ ವಾಯು ಮಾರ್ಗದಲ್ಲಿ ಸಂಜೀವನಿ ಪರ್ವತವನ್ನು ತಂದು ಇದ್ ಮಾಡ್ತಾ ಇರುವಂತಹ ಒಂದು ದೃಶ್ಯನ ಇಲ್ಲಿ ಇಟ್ಟಿದ್ದೀವಿ. ನಂತರ ಯುದ್ಧ ಯುದ್ಧದಲ್ಲಿ ಎಷ್ಟು ಯುದ್ಧ ಮಾಡಿದ್ರು ಕೂಡ ಆ ಇವನು ಇವನು ಸೋಲ್ತಿರ್ಲಿಲ್ಲ ರಾವಣ.
ಯುದ್ಧಕ್ಕೆ
ಆ ಸಂದರ್ಭದಲ್ಲಿ ಆ, ನಮ್ಮ ಅಗಸ್ತ್ಯ ಮಹರ್ಷಿಗಳು ಅವರು ಏನ್ ಮಾಡ್ತಾರೆ, ಅವರು ಇವನು ರಾಮ ರಾಮ ಆ ಶಿವಧನಸ್ಸು ಮುರಿದಾಗ ಆ ವಿಷ್ಣು ಇದ್ರನ್ನ ಪರಶುರಾಮನು ಇವನು ನನ್ನ ಮುಂದಿನ ಇದು ಅಂತ ಹೇಳಿ ಇವರಿಗೆ ರಾಮನಿಗೆ ಕೊಡ್ತಾರೆ. ಈಗ ಸದ್ಯಕ್ಕೆ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವನು ಅಗಸ್ತ್ಯ ಮಹರ್ಷಿಗಳ ಹತ್ರ ಇಟ್ಟಿರ್ತಾನೆ. ಅಗಸ್ತ್ಯ ಮಹರ್ಷಿ ಅದು ಸಂರಕ್ಷಣೆ ಮಾಡಿರ್ತಾರೆ. ರಾಮ ಯಾವಾಗ ಸೋತು ಕುಳಿತುಕೊಳ್ತಾನೋ ಆಗ ಅವರು ಇದು ಚಿಂತಾಕ್ರಾಂತನಾಗಿ ಕೂತಾಗ ಅಗಸ್ತ್ಯ ಮಹರ್ಷಿಗಳು ಬಂದು ಅವನಿಗೆ ಆದಿತ್ಯ ಹೃದಯದ ಒಂದು ಉಪದೇಶ ಮಾಡಿ, ಇದು ನೀನು ವಿಷ್ಣು ಧನಸ್ಸಿಗೆ ಸೂರ್ಯ ಬಾಣವನ್ನು ಹೂಡಿ ನೀನು ರಾವಣನಿಗೆ ಹೂಡು ಅಂತ ಹೇಳಿದಾಗ ಆವಾಗ ರಾಮನು ಅದೇ ರೀತಿ ಮಾಡಿದಾಗ ಅವನು ಇವನ ರಾವಣನ ಸಂಹಾರ ಆಗುತ್ತೆ. ನಂತರ ಬರುವಾಗ ಅಯೋಧ್ಯೆಗೆ ಬರ್ತಿದ್ದಾಗ ಅವ್ರೇನ್ ಮಾಡ್ತಾರೆ, ರಾಮೇಶ್ವರದಲ್ಲಿ ಬಂದ ಸಮುದ್ರದ ಹತ್ರ ಇದ್ದಾಗ ಇವರು ತನ್ನ ಬ್ರಹ್ಮಹತ್ಯಾ ದೋಷವನ್ನು ಕಳೆದುಕೊಳ್ಳೋದಕ್ಕೋಸ್ಕರ ಅವರು ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ ಇಪ್ಪತ್ತೆರಡು ಬಾವಿಗಳುಳ್ಳಂತಹ ಒಂದು ಇದನ್ನ ಅವರು ಇಪ್ಪ ಸ್ನಾನ ಮಾಡಿ ಆ ಒಂದು ಇದ್ರೊಳಗೆ ಇದ್ ಮಾಡಿದ್ರೆ ಇದು ಹೋಗುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಇದ್ರ ಬಾವಿಗಳನ್ನು ಇದ್ ಮಾಡಿ ಆ ಇಪ್ಪದ ಇದು ಒಂದು ಮರಳಿನ ಲಿಂಗನ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದ್ರೆ ಅನ ಆಂಜನೇಯನಿಗೆ ಲಿಂಗ ತರಲು ಕಳ್ಸಿರ್ತಾರೆ ಹಿಮಾಲಯಕ್ಕೆ. ಬಟ್ ಅವನು ಬರೋದು ಲೇಟ್ ಆಗುತ್ತೆ, ಲಗ್ನ ಲಗ್ನ ಮೀರಿ ಹೋಗುತ್ತೆ ಅನ್ನುವ ಕಾರಣದಿಂದ ಮರಳಿನಲ್ಲೇ ಒಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಅವರು ಒಂದು ಇದನ್ನ ಮಾಡಿರುವಂತದ್ದು. ಮತ್ತೆ ಅಲ್ಲಿಂದ ಮುಂದೆ ರಾಮ ಲಕ್ಷ್ಮಣರನ್ನು ಪಾತಾಳದಲ್ಲಿ ತಗೊಂಡು ಹೊರಟು ಹೋಗಿರ್ತಾರೆ. ಅವಾಗ ಆ ಇವರು ಆಂಜನೇಯ ತನ್ನ ಹೆಗ್ಲ ಮೇಲೆ ಇಬ್ಬರನ್ನು ಕೂಡ ಪಾತಾಳ ಲೋಕದಿಂದ ಮೇಲೆ ತಗೊಂಡ್ ಬರ್ತಾ ಇರುವಂತಹ ಒಂದು ದೃಶ್ಯ. ಇದು ಪಟ್ಟಾಭಿಷೇಕದ ಒಂದು ದೃಶ್ಯ. ಅಯೋಧ್ಯೆಗೆ ಬಂದು ಪಟ್ಟಾಭಿಷೇಕ ಆಗುವಂತಹ ಒಂದು ದೃಶ್ಯ ಇದು. ರಾಮ, ಸೀತಾ, ಲಕ್ಷ್ಮಣ, ಹನುಮಂತ ಎಲ್ಲರೂ ಕೂಡ ಇದ್ದಾರೆ. ಆ ನಂತರ ರಾಮ ತನ್ನ ಒಂದು ಆ ಪಟ್ಟಾಭಿಷೇಕ ಆಗಿ ಆ ಇವ್ರ ಸಿಂಹಾಸನದಲ್ಲಿ ಕುಳಿತಿರುವಾಗ ಆಂಜನೇಯನ ಕರೆದು ಅವನಿಗೆ ಒಂದು ಹಾರವನ್ನು ಕೊಡ್ತಾರೆ. ತನ್ನ ಕತ್ನಲ್ಲಿದ್ದ ಹಾರ ಕೊಟ್ಟಾಗ ಅದನ್ನ ಅವನು ಆಂಜನೇಯ ಕಿತ್ತು ಬಿಸಾಕ್ಬಿಡ್ತಾನೆ. ಅದಕ್ಕೆ ಆಗ ಸೀತೆಗೆ ಬೇಸರ ಆಗತ್ತೆ, ಓ ಈ ತರ ಕೊಟ್ಟಂತ ಒಂದು ಇದನ್ನ ಹಿಂಗ್ ಮಾಡಿದ್ನಲ್ಲ ಅಂತ. ಅವಾಗ ಆಂಜನೇಯ ಹೇಳ್ತಾನೆ, ಇದಕ್ಕಿಂತ ನನ್ನಲ್ಲಿ ನನ್ನ ಹೃದಯದಲ್ಲೇ ರಾಮ ಸೀತೆಯನ್ನ ನಾನು ಇದ್ ಮಾಡಿದ್ದೀನಿ, ನನಗೆ ಈ ಹಾರದ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಅದನ್ನ ಕಿತ್ತೆಸಿತಾನೆ. ತನ್ನ ಎದೆ ಬಗೆದು ರಾಮ ಸೀತೆಯನ್ನು ತನ್ನ ಎದೆಯಲ್ಲೇ ತೋರಿಸ್ತಾ ಇರುವಂತಹ ಒಂದು ದೃಶ್ಯಾವಳಿಗಳು. ಇದೊಂದು ಸಂಕ್ಷಿಪ್ತ ರಾಮಾಯಣದ ಒಂದು ಚಿತ್ರಣವನ್ನು ನಾನು ರಚನೆ ಇಲ್ಲಿ ತೋರಿಸಿದ್ದೀನಿ. ಮುಂದೆ ಬಂದು ಈಗ ನಮ್ಮ ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಅಯೋಧ್ಯೆ ರಾಮ ಮಂದಿರದ ದೃಶ್ಯವನ್ನು ಕೂಡ ತೋರಿಸಿದ್ದೀನಿ. ಅದರ ಮುಂದುಗಡೆ ಅಲ್ಲಿ ಈಗ ಪ್ರತಿಷ್ಠಾಪನೆ ಆಗ್ತಿರುವಂತಹ ನಿಂತಿರುವಂತಹ ಕೋದಂಡ ರಾಮರ, ಸೀತಾರಾಮ, ಲಕ್ಷ್ಮಣ ಹಾಗೂ ಆಂಜನೇಯರ ಒಂದು ಪುತ್ಥಳಿಗಳನ್ನು ಕೂಡ ಇಲ್ಲಿ ನಾನು ಪ್ರದರ್ಶನ ಮಾಡಿದ್ದೀನಿ. ಇನ್ನೇನು?